ಭಾರಿ ಅದ್ದೂರಿಯಾಗಿ ನಡೀತಾ ಇದೆ ಹಬ್ಬದ ವಾತಾವರಣ. ಹಾಗೆ ಹೋದ ಹೋದ ವರ್ಷನೂ ಜೋರಾಗಿ ಮಾಡಿದ್ದೀವಿ ನಾವು. ಎರಡು ದಿನ ಭಾರಿ ಜೋರಾಗಿ ಮಾಡಿ ಭಾರಿ ಹೆಸರು ತಗೊಂಡಿದ್ದೀವಿ. ಅದೇ ರೀತಿ ಈ ಸರಿನೂ ಹಬ್ಬದ ವಾತಾವರಣ ಮಾಡೋಣ ಅಂತ ಭಾರಿ ವಿಜೃಂಭಣೆಯಿಂದ ನಾವು ನೀವು ಎಲ್ಲ ಸೇರಿ ಉಮೇಶ್ ಶೆಟ್ಟರಿಗೊಂದು ಉಮೇಶ್ ಶೆಟ್ಟರಿಗೊಂದು ನಾವು ಕೈ ಜೋಡಿಸಬೇಕು ಅಂತ ನಾವು ಕಳಕಳಿಯಿಂದ ಕೇಳಿಕೊಳ್ತಿದ್ದೀವಿ. ವ್ಯತ್ಯಾಸ ಇದು ಹೋದ ಸರಿ ಒಂದೇ ದಿನ ಬೆಳಗ್ಗಿಂದ ಸಾಯಂಕಾಲದಲ್ಲಿ ಅನ್ನದಾನ ಮಾಡಿದ್ದೀವಿ. ಭಾರಿ ಜೋರಾಗಿ ಕಾರ್ಯಕ್ರಮ ಎಲ್ಲ ಮಾಡಿದ್ದೀವಿ. ಬರೀ ಆರೋಗ್ಯ ಆರೋಗ್ಯ ದೃಷ್ಟಿಯಿಂದ ಪ್ರತಿಯೊಂದು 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 ರೀತಿಯಲ್ಲೂ ಮಾಡಿದ್ದೀವಿ. ಈ ಸರಿ ಮೂರು ದಿನ ಕಾರ್ಯಕ್ರಮ ಇರುತ್ತೆ. ತಾವು ದಯವಿಟ್ಟು ಬರಬೇಕು, ನಿಮ್ಮ ನಿಮ್ಮ ಸ್ನೇಹಿತರನ್ನು ಕರ್ತನಿ ಅಂತ ಹೇಳ್ತಿದ್ವಿ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಅದ್ಭುತವಾದ ಒಂದು ಮೆರುಗು ಸಿಗಬಹುದು ಅಂತ ನಮ್ಮ ಅನಿಸಿಕೆ. ಈ ಒಂದು ಕಾರ್ಯಕ್ರಮ ಖಂಡಿತವಾಗಿ ನೂರಕ್ಕೆ ನೂರು ಯಶಸ್ವಿ ಆಗುತ್ತೆ. ಬಡವರಿಗೆ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವಾಗಿ ಮಾರ್ಪಡಲಿದೆ ಇದು. ಇದು ಸುಮಾರು ಜನಕ್ಕೆ ಇದನ್ನ ಫಲಾನುಭವಿಗಳು ಆಗ್ತಾರೆ ಅನ್ನೋದನ್ನ ಬಹಳ ಆಶ್ವಾಸನೆ ಇದೆ ನಮಗೂ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಕೈ ಜೋಡಿಸಿ ಇದನ್ನ ಯಶಸ್ವಿ ಮಾಡೋಣ.
ಸರ್, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ರಾಜನಗರದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರಾದಂಥ ಎಸ್ ಸುರೇಶ್ ಕುಮಾರ್ ಅವರ ಮಾರ್ಗದರ್ಶನನೂ ಸೇರಿದೆ ಅದರಲ್ಲಿ. ಮತ್ತೆ ಈ ಅಭಯ ಸೇವಾ ಫೌಂಡೇಶನ್ ಹೆಸರೇ ಹೇಳುತ್ತೆ, ನಾವು ನಿಮ್ಗೆಲ್ಲ ಅಭಯವಾಗಿದ್ದೇವೆ, ನೀವೇನು ಭಯ ಪಡಬೇಡಿ. ಒಂದು ಆರೋಗ್ಯದಲ್ಲಾಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇದರಲ್ಲೂ ನಾವು ಅಭಯವಾಗಿದ್ದೀವಿ ಅಂತೇಳಿ ಅವ್ರ ಹೆಸರು ತಿಳಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉಮೇಶ್ ಶೆಟ್ಟಿ ಅವರು ತುಂಬಾ ವರ್ಷದಿಂದ ನಡೆಸ್ಕೊಂಡ್ ಬಂದಿದ್ದಾರೆ. ಒಳ್ಳೆ ಕಾರ್ಯಕ್ರಮ. ಈಗಿನ ಕಾಲದಲ್ಲಿ ಆರೋಗ್ಯ ತುಂಬಾ ಅದಲ್ಲಿ ಯೋಚನೆ ಮಾಡ್ತಿದ್ದಾರೆ. ಆರೋಗ್ಯದಿಂದ ಎಲ್ಲರಿಗೂ, ಆರೋಗ್ಯ ಸಂಬಂಧಪಟ್ಟಂತೆ ಎಲ್ಲರಿಗೂ ತುಂಬಾ ಉಚಿತವಾಗಿ ಕೊಡ್ತಾ ಇದೆ. ಇದು ಮೊದಲಾಗಿ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಕ್ ಬಯಸ್ತೀನಿ. ಈ ಕಾರ್ಯಕ್ರಮ ಇನ್ನೂ ಮಾಡ್ಲಿ, ಅವ್ರ ಜೊತೆ ನಾವು ಇದ್ದು ಕೈ ಜೋಡಿಸ್ತೀವಿ ಅಂತೇಳಿ ಆ, ಈ ಈ ಅವಧಿಯಲ್ಲಿ ಹೇಳ್ತೀವಿ ನಾವು ಅಲ್ಲಿ.
ನಮಸ್ಕಾರ, ನನ್ನ ಹೆಸರು ವೇಲು ಅಂತ. ಈ ಅಭಯ ಫೌಂಡೇಶನ್ ವತಿಯಿಂದ ಹೋದ ವರ್ಷನೇ ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಇದರಿಂದ ಬಡ ಮಕ್ಕಳಿಗೆ, ಬಡ ಮಕ್ಕಳ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡ್ತಾರೆ. ಮತ್ತೆ ಕನ್ನಡಕ ಕಣ್ಣು ಕಾಣದೇ ಕನ್ನಡಕ ಇದು ಮಾಡ್ತಾರೆ. ಒಳ್ಳೆ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದೆ. ಆ ಹೆಲ್ತ್ ಕ್ಯಾಂಪ್ ಇಂದ ಸಾವಿರ ಹತ್ತು ಸಾವಿರ ಅವರು ಇದನ್ನ ಅವರು ಇಲ್ಲೇ ತಂದು ರಾಮಮಂದಿರ ಗ್ರೌಂಡ್ ಅಲ್ಲೇ ಬಂದು ಎಲ್ಲ ಮಕ್ಕಳಿಗೂ ಫ್ರೀಯಾಗಿ ಉಚಿತವಾಗಿ ಮಾಡೋ ತರ ಕಾರ್ಯಕ್ರಮ ಮಾಡ್ತಾರೆ. ಉಮೇಶ್ ಅವರಿಗೆ ಒಳ್ಳೇದಾಗ್ಲಿ. ಅವ್ರು ಇದು ಅವರಿಂದ ನಾವು ದುರ್ಗಾ ಪೂಜೆ, ಹೊಸಲ ಚಾಮುಂಡಿ ಪೂಜೆ ಮಾಡಿ ಇವಾಗ ದುರ್ಗಾ ಶಕ್ತಿ ಪೂಜೆ, ನವ ನವದುರ್ಗಾ ಪೂಜೆ ಕೊಡಿಸ್ತಾ ಇದ್ದಾರೆ. ಅದರಿಂದ ಈ ರಾಮಮಂದಿರ, ರಾಜಾಜಿನಗರದ ಹಿಂದೂಗಳೆಲ್ಲ ಒಳ್ಳೆ ಒಗ್ಗಟ್ಟಾಗಿ ಮತ್ತೆ ಎಲ್ಲ ದೇವರು ಆ- ಆಶೀರ್ವಾದ ಸಿಗಂಗೆ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಕರೆದು ನಮ್ಮ ಸಂಸ್ಕೃತಿ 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 ಬೆಳೀತಾ ಇದ್ದಾರೆ. ಅದೇ ತರ ನಮ್ಮ ಸುರೇಶ್ ಕುಮಾರ್ ಅವರ ತಾಯಿ ಹೆಸರಲ್ಲಿ ಒಂದು ವೇದಿಕೆ ಮಾಡ್ಬೇಕಂದಿದ್ದಾರೆ. ಅದು ತುಂಬಾ ಒಳ್ಳೇದು. ಸುಶೀಲಮ್ಮ ಅವರು ಟೀಚರ್ ಆಗಿ ಅವರು ಮಾಡಿದ ಸೇವೆಗಳು ಮತ್ತೆ ಭಕ್ಷಕ್ಕೆ ಬೈದೀಪಿಗೆ ಅವ್ರು ಮಾಡಿರೋ ಇದು ಅದನ್ನ ನಾವು ಮರೆಯಕ್ಕಾಗಲ್ಲ. ಸುರೇಶ್ ಕುಮಾರ್ ಅವರು ಯಾವ ವೇದಿಕೆ ಹೇಳ್ತಾರೆ ಅವ್ರ ತಾಯಿ ಬಗ್ಗೆ, ಅದ್ ನಾವು ಕೇಳಿದ್ದೀವಿ. ಅಂತವ್ರಿಗೆ ಒಂದು ವೇದಿಕೆ ಮಾಡ್ತಾರೆ. ಉಮೇಶ್ ನನಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ನಮ್ಮ ನಾಯಕರು ಸುರೇಶ್ ಕುಮಾರ್ ಅವರ ಫಾಲೋವರ್ ಆಗಿ ಹಿಂದುತ್ವ ಹಿಂದುತ್ವ ನಾವು ಆರ್ ಎಸ್ ಎಸ್ ಸಂಘದಿಂದ ಬಂದಿದ್ದೀವಿ. ಸಂಘ ಸಂಕಲ್ಪನೆ ಅದೇ ವಿಶ್ವ ಹಿಂದೂ ಪರಿಷತ್ ಜವಾಬ್ದಾರಿ ತಗೊಂಡಿದ್ದಾರೆ. ನಮ್ಮ ರಾಜಾಜಿನಗರನ ಕಟ್ಟಿ ಉಮೇಶನ ಬಾಳ್ಬೇಕಂತ ಹೇಳ್ತಾ ಇದ್ದೀವಿ. ಇದನ್ನ ಇದೇ ತರ ಫೌಂಡೇಶನ್ ನ ಇನ್ನೂ ಚೆನ್ನಾಗಿ ಬೆಳೆಸ್ಬೇಕು, ವರ್ಷ ವರ್ಷ ಕಾರ್ಯಕ್ರಮ ಹೋಗ್ಬೇಕು, ನಮ್ಮನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಬೇಡ್ಕೊಳ್ತೇನೆ. ಉಮೇಶ್.
ಅವ್ರು ಮಾಡೋದಕ್ಕೆ ಕಾರ್ಯಕ್ರಮಕ್ಕೆ ನಾವು ಬಹಳ ಸಹಕರಿಸ್ತೀವಿ. ನಾವೆಲ್ಲ ಒಟ್ಟುಗೂಡಿ ನಮ್ಮ ಬಿಜೆಪಿ ಕಾರ್ಯಕರ್ತರು ಅದಕ್ಕೆ ಶುಭ ಕೋರ್ತಾ ಇದ್ದೀವಿ. ಅದ್ ಒಳ್ಳೇದಾಗ್ಲಿ ಅಂತ ನಾನು ಭಾವಿಸ್ತೀನಿ. ಈ ಥರ ಕಾರ್ಯಕ್ರಮ ಇದೆ, ಮೆಡಿಕಲ್, ಆಮೇಲೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೇವರ ಕಾರ್ಯಕ್ರಮಗಳು ಎಲ್ಲ ನಡೀತಾ ಇದೆ. ಅದಕ್ಕೆ ಎಲ್ಲ ಒಳ್ಳೇದಾಗ್ಲಿ ಅಂತ ನಾವು ಭಾವಿಸ್ತೀವಿ ಸರ್. ಈಗ ಒಂದು ಒಟ್ಟುಗೂಡಿಸೋ ಕಾರ್ಯಕ್ರಮ ನಮ್ಮ ಉಮೇಶ್ ಅಣ್ಣವರು ಮಾಡ್ತಾ ಇದ್ದಾರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಅಬ್ದುಲ್ ರೆಹಮಾನ್ ಅಂತ. ನನಗೆ ರಾಜಾಜಿನಗರ ಮಂಡಲದಲ್ಲಿ ಮೈನಾರಿಟಿ ಅಧ್ಯಕ್ಷನಾಗಿ ಮುಂದುವರಿತಾ ಇದ್ದೀನಿ. ನಮ್ಮ ಶಾಸಕರು ಈಗಲೇ ಅಲ್ಲ, ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಧರ್ಮಸ್ಥಳಕ್ಕೆ ನನಗೆ ಪಾದಯಾತ್ರೆಯಲ್ಲಿ ಕರ್ಕೊಂಡು ಹೋಗಿದ್ರು. ಅಂದ್ರೆ ನಮ್ಮ ಪಕ್ಷ ಅಂದ್ರೆ ಬಿಜೆಪಿ ಆಗ್ಲಿ, ಅಭಯ ಸಂಸ್ಕೃತಿ ಆಗ್ಲಿ, ಇವು ಯಾವ ಜಾತಿಗೂ ಸೀಮಿತ ಅಲ್ಲ. ನಮ್ಮ ಉದ್ದೇಶ, ಉಮೇಶನ ಉದ್ದೇಶ ಏನಂದ್ರೆ ನಮ್ಮ ಧಾರ್ಮಿಕ ಸಮಾಜ ಸಮಾಜಕ ಸಂಸ್ಕೃತಿಯನ್ನು ಉಳಿಸುವಂಥದ್ದು. ಇದು ನಮ್ಮ ದೇಶದ ಆಸ್ತಿ. ನಾವು ಯಾವ ಯಾವ ಮಣ್ಣಲ್ಲಿ ಹುಟ್ಟಿದ್ದೀವೋ ಅದನ್ನ ನಾವು ಪ್ರತಿಪಾಲನೆ ಮಾಡೋದು ನಮ್ಮ ಕರ್ತವ್ಯ. ಜಾತಿ ಎರಡನೇದು. ಯಾವ ಮಣ್ಣಲ್ಲಿ ನಾವು ಉಸಿರಾಡ್ತಾ ಇದ್ದೀವಿ, ಯಾವ ಮಣ್ಣಲ್ಲಿ ನಾವು ಸತ್ತು ಹೋಗ್ತೀವಿ, ನಮ್ಮನ್ನು ಎಲ್ಲಿ ಮಣ್ಣು ಮಾಡ್ತಾರೋ ಅದನ್ನ ನಾವು ಮರ್ಯಾದೆ ಮಾಡೋದು ನಮ್ಮ ಸಂಸ್ಕೃತಿ. ಇದನ್ನು ಎತ್ತಿ ಹೇಳುತ್ತಿರುವ ಅಭಯ ಸೇವಾ ಫೌಂಡೇಶನ್ಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಉಮೇಶ್ ಅಣ್ಣನಿಗೆ ಬರೋ ದಿನದಲ್ಲಿ ಇನ್ನೂ ಇಷ್ಟು ಸೇವೆ ಮಾಡಿ, ಇನ್ನೂ ಎಲ್ಲಾ ಜಾತಿಯನ್ನು ಒಗ್ಗೂಡಿಸಿ ಒಂದು ಭದ್ರವಾದ ಭಾರತವನ್ನು ಕಟ್ಟುವ ಒಂದು ಧೈರ್ಯ ಕೊಳ್ಳಿ ಅಂತ ದೇವರ ಹತ್ರ ಪ್ರಾರ್ಥಿಸುತ್ತಾ, ಮಂಜುನಾಥ ಸ್ವಾಮಿಗಳು ಪ್ರಾರ್ಥಿಸುತ್ತಾ ಅವರಿಗೆ ಧೈರ್ಯ ತುಂಬಲಿ ಅಂತ ನನ್ನ ಮಾತನ್ನು ಮುಗಿಸಿ. ನಮಸ್ಕಾರ.